ಅಂತಹ ಒಂದು ಸಂಕಷ್ಟದಲ್ಲಿದೆ ಅಂತ. ಸೊ ಈಗ ಆ, ತೆಲುಗುನೇ ಆಗಲಿ, kannada ಆಗಲಿ, ಮಲಯಾಳಂ ಹೊರತುಪಡಿಸಿ ಬೇರೆ ಎಲ್ಲ ಚಿತ್ರಗಳು ಕೂಡ ಥಿಯೇಟ್ರಲ್ಲಿ ಅಷ್ಟು ಹೋಗ್ತಾ ಇಲ್ಲ, ಜನರು ಬರ್ತಾ ಇಲ್ಲ ಅನ್ನುವಂಥ ಒಂದು ಆತಂಕ ಇದೆ. ಇದರ ನಡುವೆ ಈಗ ಇದೊಂದು ರೀತಿಯಲ್ಲಿ ಪ್ರಯೋಗಾತ್ಮಕ ಸಿನಿಮಾ ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ತಾ ಇದೆ. ಏನಕ್ಕಂದರೆ ಖಳನಾಯಕನ ನಾಯಕನಾಗಿ ಮಾಡಿ ರಿಲೀಸ್ ಮಾಡ್ತಾ ಇರುವಂಥ ಸಿನಿಮಾ. ಈ ಒಂದು ಸಿನಿಮಾನ ನೀವು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಜನರಿಗೆ ರೀಚ್ ಮಾಡೋದಕ್ಕೆ ಯಾವ ಥರ ಪ್ಲ್ಯಾನ್ ಮಾಡಿದ್ದೀರಾ? ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿದೆ?
ಸಿ ಈಗ ನೀವು ನೋಡ್ಬೋದು, ಇಲ್ಲಿ ಬ್ಯಾನರ್ ಹತ್ರನೇ ಎಲ್ಲ ಹಾಕಿದ್ದಾರೆ ನೋಡಿ. ಡಿಸ್ಟ್ರಿಬ್ಯೂಷನ್ಗೆಲ್ಲ ಹೊಂಬಾಳೆ ಫಿಲ್ಮ್ಸ್ ತೊಗೊಂಡಿದ್ದಾರೆ ಕರ್ನಾಟಕದಲ್ಲಿ. ಅವ್ರ ನೆಟ್ವರ್ಕ್ ಏನಿದೆ ಅಂತ ನಿಮ್ಗೆ ಗೊತ್ತಿದೆ, ಹೊಂಬಾಳೆ ಫಿಲ್ಮ್ಸ್. ಆಮೇಲೆ ಆಂಧ್ರದಲ್ಲಿ ಮೈತ್ರಿ ಮೂವೀಸ್, ಅವ್ರದ್ದು ಈ ಪುಷ್ಪ ಎಲ್ಲ ಎಲ್ಲ ಅವರೇ ಮಾಡಿರೋದು. ಪುಷ್ಪ ಆಮೇಲೆ ದೊಡ್ಡ ದೊಡ್ಡ ಚಿತ್ರಗಳೆಲ್ಲ ಮಾಡಿದ್ದಾರೆ. ಸೊ ಅವ್ರಿಗೆ ಹೆಂಗೆ ಜನರಿಗೆ ರೀಚ್ ಮಾಡಿಸ್ಬೇಕು ಅನ್ನೋ ಒಂದು ತಿಳುವಳಿಕೆ ಅವ್ರಿಗಿದೆ ಅಂತ ನನ್ಗೆ ಅನ್ಸುತ್ತೆ. ಆಮೇಲೆ ವಿಲನ್ನ ನಾವು ಇವಾಗ ಹೀರೋ ಆಗಿ ನೋಡೋದು ಹೇಗೆ ಅಂತ ನೀವು ಕೇಳಿದ್ರಿ ಅಲ್ವಾ? ಸೊ ಈಗ ಟ್ಯಾಲೆಂಟ್ ಅನ್ನೋದಿದ್ರೆ ನೋಡಿ, ನೀವು ತೆಲುಗು ಇಂಡಸ್ಟ್ರಿಯಲ್ಲಿ ನೋಡ್ಬೋದು, ಈತ ತೆಲುಗು ಇಂಡಸ್ಟ್ರಿಯಲ್ಲಿ ನೋಡ್ಬೋದು, ಸುನೀಲ್ ಅಂತ ಬಂದರು, ಸುನೀಲ್ ಅಂತ ಆ್ಯಕ್ಟರ್ ಇದ್ರು, ಅವ್ರು ಕಾಮಿಡಿಯನ್ ಇದ್ರು, ಆದರೆ ಅವ್ರು ಮರ್ಯಾದ ರಾಮನ್ ಅಂತ ಒಂದು ಚಿತ್ರ ಮಾಡಿ ಅದು ಸೂಪರ್ ಹಿಟ್ ಆಯಿತು. ಆ ರೀತಿ ಅನೇಕ ಉದಾಹರಣೆಗಳಿದೆ. ಸಿ ಕಂಟೆಂಟು ಆಮೇಲೆ ಟ್ಯಾಲೆಂಟ್ ಇದ್ರೆ ಜನರು ಅದನ್ನು ಖಂಡಿತವಾಗಿಯೂ ಆಕ್ಸೆಪ್ಟ್ ಮಾಡೇ ಮಾಡ್ತಾರೆ. ಅದಿಲ್ಲ ಅಂದ್ರೆ ಯಾರು ಆಕ್ಸೆಪ್ಟ್ ಮಾಡಲ್ಲ.
ಓ ಟಿ ಟಿ ಅನ್ನುವಂಥದ್ದು ಜನರನ್ನ ಥಿಯೇಟ್ರ್ ಕರ್ಕೊಬರೋದ್ರೊಳಗೆ ಡ್ಯಾಮೇಜ್ ಮಾಡಿದೆ ಅನ್ನುವಂಥದ್ದಿದೆ.
ಹೌದು.
ನಿರ್ಮಾಪಕರಿಗೆ ಏನು ಹೇಳ್ತೀರಾ ನೀವು?
ಸಿ ಖಂಡಿತ ಓ ಟಿ ಟಿ ಅನ್ನೋದು ನೀವು ಹೇಳಿದ್ದು ಒಪ್ಕೊಳ್ಳೇಬೇಕಾಗುತ್ತೆ. ಬಟ್ ಆದರೆ ಚಿತ್ರಮಂದಿರದಲ್ಲಿ ಬಂದು ನೋಡೋ ಎಫೆಕ್ಟು ನೀವು ಓ ಟಿ ಟಿ ಯಾವ ಓ ಟಿ ಟಿಯಲ್ಲೂ ಸಿಗಲ್ಲ. ನೀವು ಫಿಲಮ್ ನೋಡ್ಬೋದು ಅಷ್ಟೇ ಓ ಟಿ ಟಿಯಲ್ಲಿ ಹೊರತು, ಬಟ್ ಈ ಈ ಸೌಂಡ್ ಎಫೆಕ್ಟು, ಈ ಸರೌಂಡಿಂಗು ಇದೆಲ್ಲ ನಿಮಗೆ ಈ ಎಫೆಕ್ಟು ಇಷ್ಟು ದೊಡ್ಡ ಸ್ಕ್ರೀನಲ್ಲಿ ನೀವು ನೋಡಬೇಕು, ಇಷ್ಟು ದೊಡ್ಡ ಒಂದು ಒಳ್ಳೆ ಸೌಂಡ್ ಎಫೆಕ್ಟ್ ಸಿಗಬೇಕು ಅಂದರೆ ನೀವು ಥಿಯೇಟ್ರಲ್ಲೇ ಬಂದು ನೋಡಬೇಕು. ಥಿಯೇಟ್ರಲ್ಲಿ ಬಂದು ನೋಡೋದಕ್ಕೂ ಮನೇಲಿ ಕೂತ್ಕೊಂಡು ಓ ಟಿ ಟಿಯಲ್ಲಿ ನೋಡೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಅದಕ್ಕೆ ನಾವೆಲ್ಲ ನಾವೆಲ್ಲರೂ ಹೇಳೋದಷ್ಟೇ, ಸಿ ಬಂದು ಥಿಯೇಟ್ರಲ್ಲಿ ನೋಡಿ, ಥಿಯೇಟ್ರಲ್ಲಿ ನೀವು ಮನೇಲಿ ಕೂತ್ಕೊಂಡು ಮೂರು ಅವರ್ ನೋಡೋ ಬದಲು ಅದೇ ಮೂರು ಅವರ್ ಥಿಯೇಟ್ರಲ್ಲಿ ನೋಡಿದ್ರೆ ಇನ್ನೂ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನಿಮಗೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಸೊ ಆ ರೀತಿ ನಾವು ಎಲ್ಲ ಥಿಯೇಟ್ರು ಥಿಯೇಟ್ರ್ ಥಿಯೇಟ್ರ್ ಮಾಲೀಕರುಗಳಿಗೂ ಮತ್ತು ಆಮೇಲೆ ಚಿತ್ರ ಎಲ್ಲ ಚಿತ್ರಗಳಿಗೂ ನಾವು ಆ ರೀತಿ ಬೆಂಬಲ ನೀಡಬೇಕಾಗುತ್ತೆ. ಓ ಟಿ ಟಿ ಅನ್ನೋದು ಒಂದು ಕಾಮನ್ ಆಗ್ಬಿಟ್ಟಿದೆ, ಅದು ಅದನ್ನು ನಾವು ತಡೆಯೋಕ್ಕಾಗಲ್ಲ. ಸೊ ಅದರಿಂದ ಈ ಥಿಯೇಟ್ರಲ್ಲಿ ಬಂದು ನೋಡೋದ ಒಂದು ಒಂದು ಟ್ರೆಡಿಷನ್ ನಾವು ಮರಿಬಾರ್ದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪ್ಯಾನ್ ಇಂಡಿಯಾ ಅನ್ನುವಂಥದ್ದು ಸರ್ ಚಿತ್ರರಂಗಕ್ಕೆ ಒಂದು ರೀತಿ ಸಂಕಷ್ಟ ತರ್ತಾ ಇದೆ ಅಂತ ಅನ್ಸ್ತಾ ಇದೆ. ಏನಕ್ಕೆ ಅಂತಂದ್ರೆ ಯಾವ ಭಾಷೆಯ ಸಿನಿಮಾಗಳು ಕೂಡ ಆ ಭಾಷೆಗಳಲ್ಲೂ ಕೂಡ ಓಡ್ತಾ ಇಲ್ಲ. ಎಲ್ಲ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಸೊ ತುಂಬ ಡ್ರ್ಯಾಗ್ ಮಾಡ್ತಾ ಹೋಗ್ತಾ ಇದ್ದಾರೆ.
ಸರ್ ನೀವು ಇಷ್ಟು ಹೌದು
ಜನರಿಗೆ ಥಿಯೇಟ್ರಿಗೆ ಸಿನಿಮಾಗಳಿಲ್ಲ. ಸೊ ಈ ಆಪ್ಷನ್ಗಳಲ್ಲಿ ಜನರು ವೆಬ್ ಸೀರೀಸ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ.
ಸರ್, ಇದರಲ್ಲಿ ನಾನೇ ನಿಮ್ಗೊಂದು ಒಂದು ಕ್ವಶನ್ ಕೇಳ್ತೀನಿ. ಇಷ್ಟು ದಿನ ನಾವು pan India pan India pan India ಅಂತ ಕೇಳಿದ್ವಿ ಅಲ್ವಾ, ಪ್ಯಾನ್ ಇಂಡಿಯಾ. ಇವಾಗ ನಮ್ಮ ಧ್ರುವ ಸರ್ಜಾ, ನಮ್ಮ ಕನ್ನಡ ಕರ್ನಾಟಕದ ನಟರು, ನಮ್ಮ ಹೆಮ್ಮೆಯ ನಟರು Dhruva Sarja pan world film ಮಾಡ್ತಾ ಇದ್ದಾರೆ. ಅದಕ್ಕೇನಂತೀರಾ? ಅಲ್ಲಿ ಆಕ್ಸೆಪ್ಟ್ ಮಾಡಲ್ವಾ? ಮಾಡ್ತಾರೆ. ಕಂಟೆಂಟ್ ಇದ್ರೆ ವರ್ಲ್ಡ್ ವೈಡ್ ಅಲ್ಲಿ ಎಲ್ಲಿ ಬೇಕಾದ್ರೂ ಆಕ್ಸೆಪ್ಟ್ ಮಾಡೇ ಮಾಡ್ತಾರೆ. ನಾವು ಬರೀ ಪ್ಯಾನ್ ಇಂಡಿಯಾ ಅಂತಲ್ಲ, ಪ್ಯಾನ್ ವರ್ಲ್ಡಲ್ಲೂ ಕೂಡ ಕಂಟೆಂಟ್ ಇದ್ರೆ ನಾನು ಹೇಳ್ದಾಗೆ ಆಕ್ಸೆಪ್ಟ್ ಮಾಡೇ ಮಾಡ್ತಾರೆ. ಇವಾಗ ನೋಡಿ, ಧ್ರುವ ಅವ್ರ ಸಿನಿಮಾ ಜಾಪನೀಸ್ ಲ್ಯಾಂಗ್ವೇಜಲ್ಲಿ, ರಷ್ಯನ್ನಲ್ಲಿ, ಆಮೇಲೆ ಮತ್ತು ಯಾವ್ದಾಯ್ತು ಸರ್ ಇನ್ನು ಚೈನಾ ಚೈನೀಸಲ್ಲಿ ಎಲ್ಲ ಈ ಬೇರೆ ಬೇರೆ ಅನೇಕ ಭಾಷೆಗಳಲ್ಲಿ ಬರ್ತಾ ಇದೆ. ಸೊ ಕಂಟೆಂಟ್ ಇದ್ದರೆ ಖಂಡಿತವಾಗಿ ಓಡೇ ಓಡುತ್ತೆ ಸರ್, ಅದರಲ್ಲಿ ಎರಡನೇ ಮಾತಿಲ್ಲ.
All the best sir, ಒಳ್ಳೇದಾಗಲಿ.
Thank you, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.